ಬೇಕಾದ್ರೆ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಮೊದಲನೇದಾಗಿ ನಮ್ಮ ಅವಕಾಶ ಕೊಟ್ಟಂಥ ನಮ್ಮ ಯೋಗರಾಜ್ ಸರ್ಗೆ ಮತ್ತು ಮಹೇಂದ್ರನ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎಲ್ಲ ಬಂದಿರೋಂಥ ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಏನು ಪಾತ್ರ ನಿಮ್ಮದು ಇದರಲ್ಲಿ?
ಸರ್, ಪಾತ್ರ ನಂದು ಆದಿ ಅಂತ. ಆ, ಒಂದು ಫಸ್ಟ್ ಹಾಫಲ್ಲಿ ಕಾಲೇಜ್ ಸ್ಟೂಡೆಂಟ್ ಪಾತ್ರ ಇರ್ತದೆ, ಮತ್ತು ಸೆಕೆಂಡ್ ಹಾಫಲ್ಲಿ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದೀನಿ ಸರ್ ಇದರಲ್ಲಿ.
ಹೀರೋಯಿನ್ ಹತ್ರ ನಿಮ್ಮ ಪಾತ್ರ ಬಗ್ಗೆ ಕೇಳಿದ್ರೆ ನಾವು ಇದೇ ಕ್ಯಾರೆಕ್ಟರ್ ಮಾಡ್ತೀನಿ ಅಂತಾರೆ. ಹೀರೋ ಹತ್ರ ಕ್ಯಾರೆಕ್ಟರ್ ನಾ ಆದಿ ಕ್ಯಾರೆಕ್ಟರ್ ಮಾಡ್ತೀನಿ ಅಂತಾರೆ. ನಿಮ್ಮ ಪಾತ್ರ ಏನು? ಏನು ಪ್ರಿಪ್ರೇಷನ್ ಇದೆ? ಏನು ಏನು ಪ್ರಿಪ್ರೇಷನ್ ಆಗಿದ್ರಿ? ನಾನು ಎಷ್ಟು ದಿನಕ್ಕಿಂತ ನಿಮಗೆ ನಾನು ತಿಳಿಸಿದ್ದೀನಿ, ಎಲ್ಲಿದೆ ಪ್ರಿಪ್ರೇಷನ್?
ಹೌದು ಸರ್, ಎಲ್ಲ ಪ್ರಿಪ್ರೇಷನ್ ಎಲ್ಲ ಮೊದಲೇ ಸರ್ ಎಲ್ಲ ಟ್ರೈನ್ ಅಪ್ ಮಾಡಿ ನಮ್ಮನ್ನ ಮಾಡಿದ್ರು ಸರ್.
ಓ, ಫಂಕ್ಷನ್ಗೆ ಏನು ಪ್ರಿಪ್ರೇಷನ್ ಆಗಿದೆ ಅಂತ ಕೇಳದಪ್ಪ. ಹಾಂ, ಆಯ್ತು, ಮಾತಾಡು ಮಾತಾಡು ಮಾತಾಡು.
ಇಲ್ಲ, ಇಲ್ಲಿ
ನರ್ವಸ್ ಆಗ್ಬೇಡ, ಮಾತಾಡು.
ಅಲ್ಲ ಶೂಟಿಂಗ್ ಅಲ್ಲ ಶೂಟಿಂಗ್ ಸೆಟ್ಗೆ ಹೋಗ್ತಿದ್ರ ಆನ್ ಟೈಮ್ ಹೋಗಿ?
ಹಾಂ sir, on time shooting sir ಹೋಗಿದ್ದೀವಿ ಸರ್, ಹೋಗಿದ್ದೀವಿ ಸರ್.
ಏಟಾಯ್ತಾ
ಬೇಕಾದ್ರೆ ಸರ್ನ ಕೇಳಿ ಹೋಗಿದ್ದೀವಿ, ಆನ್ ಟೈಮ್ ಹೋಗಿದ್ದೀವಿ. ಇವತ್ತು ಬರ್ತಿದ್ವಿ, ಸ್ವಲ್ಪ ಪ್ರಾಬ್ಲಮ್ ಆಗಿರೋದು ಕಾರಣ ಬಂದಿಲ್ಲ ಸರ್.
ಈಗ ನಿಮ್ಮ ಫಸ್ಟ್ ಸಿನಿಮಾ ರಿಲೀಸಿಗೆ ಪ್ರಮೋಷನ್,
ನೀವು ಆನ್ ಟೈಮ್ ಹೋಗಿದ್ದಿದ್ರೆ ಅವ್ರು ಅಷ್ಟು ಆಕ್ರೋಶಭರಿತವಾಗಿ ಮಾತಾಡ್ತಿರಲಿಲ್ಲ ಬಿಡಿ.
ಇಲ್ಲ ಸರ್, ಹೋಗಿದ್ದೀವಿ
ಈ ಪ್ರಮೋಷನ್ ಜೊತೆ ಇದ್ದೀರಾ ಅವ್ರ ಜೊತೆ ನೀವು?
ಸರ್, ಇದ್ದೀವಿ ಸರ್.
ಹಾಂ, ಯಾಕಂದರೆ ಫಸ್ಟ್ ಸಿನಿಮಾ ನಿಮ್ಮದು, ಅವರಲ್ಲಿ ಮೂರನೇ ಸಿನಿಮಾ, ನೀವು ಜೊತೆ ಕೊಡಬೇಕಿತ್ತು, ಕಾಲ್ ಇರಬೇಕಿತ್ತು ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಇನ್ನು ಮುಂದೆ ಇರ್ತೀರೋ ಹೇಗೆ ತಿರ್ಗಾ?
ಇಲ್ಲ ಸರ್, ಇರ್ತೀವಿ ಸರ್. ಇದೊಂದು ಸರ್ ಆಗಿರೋ ಕ್ಷಮೆ ಇರಲಿ ಸರ್.
ಒಳ್ಳೇದಾಗಲಿ ಸಚಿನ್.
ಹಾಂ ಸರ್, thanks. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ಸ್ವಲ್ಪ ಹೆಲ್ತ್ ಇಶ್ಯೂಯಿಂದ ಹಾಸ್ಪಿಟ್ಲ್ಗೆ ಹೋಗಿರೋ ಕಾರಣ ಸ್ವಲ್ಪ ಲೇಟ್ ಆಯಿತು.
ಹೌದು.
ಇಲ್ಲ ಸರ್. ಮತ್ತೆ ಸರ್.